ಅಪರಾಧಿ ಕೈಗಳಲ್ಲಿ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಲಿ, ಮಾಧ್ಯಮದಲ್ಲಿ ಆಗಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಬರುವುದೇ ಮಹೇಶಣ್ಣನ ಗಡೀಪಾರಿನ ವಿಷಯ. ಒಂದು ಕಡೆಯಲ್ಲಿ ಮಹೇಶಣ್ಣನ ಪರ ಸೌಜನ್ಯ ಹೋರಾಟಗಾರರಿಗೆ ಗೊಂದಲ ಇತ್ತು, ಯಾಕಪ್ಪ ಮಹೇಶಣ್ಣನನ್ನು ಗಡೀಪಾರು ಮಾಡ್ತಾ ಇದ್ದಾರೆ, ಒಂದು ವರ್ಷ ಮಹೇಶಣ್ಣ ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಲಿಕ್ಕೆ ಇಲ್ವಾ ಅಂತ ಒಂದು ಪ್ರ ಅವ್ರದ್ದು ಪ್ರಶ್ನೆ ಇತ್ತು. ತುಂಬ ನೋವಲ್ಲಿದ್ದರು. ಆದರೆ ಇನ್ನೊಂದು ಕಡೆ ವಿಘ್ನ ಸಂತೋಷಿಗಳು ಯಾವತ್ತೂ ಮಹೇಶಣ್ಣನೇ ಹಿಂದೆ ಬೀಳುದು. ಈ ಮಾಧ್ಯಮಗಳಲ್ಲಿ ಆಗಲಿ ಇವರದು ಕೆಲವರು ವಿಘ್ನ ಸಂತೋಷಿಗಳಿಗೆ ಬೇರೆ ಕೆಲಸನೇ ಇರುವುದಿಲ್ಲ. ಹಾಗಾಗಿ ಅವರು ಬಿಂಬಿಸ್ತಾ ಇದ್ರು ಮಹೇಶಣ್ಣನಿಗೆ ಗಡೀಪಾರಾಗಿದೆ, ಇನ್ನು ಒಂದು ವರ್ಷ ಮಹೇಶಣ್ಣ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಲಿಕ್ಕೆ ಇಲ್ಲ ಅಂತ ಭಾರಿ ಸಂಭ್ರಮಿಸ್ತಾ ಇದ್ರು. ಆದರೆ ಇವತ್ತು ಹೈಕೋರ್ಟಲ್ಲಿ ಮುಖಭಂಗ ಆಗಿದೆ ಆ ವಿಘ್ನ ಸಂತೋಷಿಗಳಿಗೆ. ಅಕ್ಟೋಬರ್ ಎಂಟರ ತನಕ ಹೈಕೋರ್ಟ್ ಸ್ಟೇ ಕೊಟ್ಟಿದೆ. ಫೋರ್ಸ್ಫುಲಿ ಮಹೇಶ್ ಶೆಟ್ಟಿ ಮೇಲೆ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳುವಂತಿಲ್ಲ ಅನ್ನುವ ಆದೇಶ ಬಂದಿದೆ. ದಕ್ಷಿಣ ಕನ್ನಡದಲ್ಲಿ ಕೋಮು ಸಂಘರ್ಷ ಆಗುವಾಗ ಕೋಮು ಸೌಹಾರ್ದತೆ ಬರಬೇಕು ಅನ್ನುವ ನಿಟ್ಟಿನಲ್ಲಿ ಎಸ್ ಪಿ ಅರುಣ್ ಕುಮಾರನ್ನು ಮತ್ತು ಕಮಿಷನ್ ರೆಡ್ಡಿ ಅವರನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ನೇಮಕ ಮಾಡಿದ ಸಂದರ್ಭದಲ್ಲಿ ಮೂವತ್ತಾರು ಜನಕ್ಕೆ ಗಡೀಪಾರು ಆದೇಶ ಮಾಡಿದರು. ಆದರೆ ಆ ಗಡೀಪಾರು ಆದೇಶದಲ್ಲಿ ಮೂವತ್ತೈದು ಜನರಿಗೆ ಇದುವರೆಗೆ ಗಡೀಪಾರು ಆದೇಶ ಆಗಲಿಲ್ಲ, ಕೇವಲ ಮಹೇಶ್ ಶೆಟ್ಟಿ ತಿಮರೋಡಿಗೆ ಮಾತ್ರ ಆದೇಶ ಆದದ್ದು. ಹಾಗಾಗಿ ಇಲ್ಲಿ ಒಂದು ಒಂದು ಪ್ರಶ್ನೆ, ಯಾಕೆ ಮಹೇಶ್ ಶೆಟ್ಟಿ ಮೇಲೆ ಗಡೀಪಾರು ಆದೇಶ, ಇಷ್ಟು ತರಾತುರಿ ಯಾಕೆ, ಒತ್ತಡ ಯಾಕೆ ಅನ್ನೋ ಪ್ರಶ್ನೆಗೆ ನಾನು ನಿಮಗೆ ಹೇಳಲೇಬೇಕು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಯಾವ ಕೇಸುಗಳಲ್ಲಿ ಗಡೀಪಾರು ಆದೇಶ ಮಾಡಿದಾರಂತ. ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಟೆಲ್ಲಾ ವರ್ಗೀಸ್ ಇವರು ಕೆ ಎಸ್ ಸಹಾಯಕ ಆಯುಕ್ತ ಮತ್ತು ಉಪವಿಭಾಗೀಯ ದಂಡಾಧಿಕಾರಿಯವರು, ಪುತ್ತೂರು ಉಪವಿಭಾಗ ಪುತ್ತೂರು, ಇವರು ಆದೇಶ ಮಾಡಿದ್ದು ಗಡೀಪಾರು. ದಕ್ಷಿಣ ಕನ್ನಡ ಜಿಲ್ಲೆ ಎಂಬಾತನು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಹಾಳೆ ಹೊಂದಿದ ವ್ಯಕ್ತಿಯಾಗಿದ್ದು, ದಿನಾಂಕ ಹನ್ನೆರಡು ಎಂಟು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಸದ್ರಿ ಅವರ ಮೇಲೆ ರೌಡಿ ಹಾಳೆಯನ್ನು ತೆರೆದು ನಿರ್ವಹಿಸಲಾಗುತ್ತಿದೆ. ಈತನು ಪ್ರಸ್ತುತ ಉಜಿರೆ ಗ್ರಾಮದ ತಿಮರೋಡಿ ಎಂಬಲ್ಲಿ ವಾಸವಾಗಿದ್ದು, ಸದ್ರಿಯವರು ರಾಷ್ಟ್ರೀಯ ಹಿಂದೂ ಜಾಗರಣಾ ವೇದಿಕೆ ಸಂಸ್ಥಾಪಕರು ಮತ್ತು ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ಇದರ ಅಧ್ಯಕ್ಷರು ಕೂಡ ಆಗಿರುತ್ತಾರೆ. ಸದ್ರಿಯವರ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತ ಎರಡನೇ ಇಸವಿಯಿಂದ ಈವರೆಗೆ ಸುಮಾರು ಇಪ್ಪತ್ತಾರು ಪ್ರಕರಣಗಳು ದಾಖಲಾಗಿರುತ್ತವೆ. ಹೆಚ್ಚಿನ ಪ್ರಕರಣಗಳು ಮುಕ್ತಾಯಗೊಂಡಿರುತ್ತದೆ. ತೊಂಬತ್ತ ಎಂಟರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಹೇಶ್ ಶೆಟ್ಟಿ ರೌಡಿ ಲಿಸ್ಟಿನಲ್ಲೇ ಇದ್ದಾರೆ ಹೇಳುವಾಗ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆಗಳಲ್ಲಿ ಆಯಾಯ ವಿಭಾಗದಲ್ಲಿ ಲಿಸ್ಟ್ ತೆಗೆದು ನೋಡುವಾಗ ಎಷ್ಟು ಜನ ರೌಡಿ ಶೀಟರ್ಗಳಿದ್ರು, ಎಷ್ಟು ಕೇಸುಗಳಿತ್ತು ಅವರದು, ಯಾವಾಗ ಮುಕ್ತಾಯಗೊಂಡಿದೆ ಅನ್ನೋ ಪ್ರಶ್ನೆ ನಮಗೆ ಮೂಡ್ತದೆ. ಈ ಲೆಕ್ಕ ನಾವು ತೆಗೆದು ನೋಡಲೇಬೇಕಾಗ್ತದೆ, ಯಾರೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೌಡಿಗಳಾಗಿದ್ರು. ಆದರೆ ತೊಂಬತ್ತ ಎಂಟರಿಂದ ಮಹೇಶ್ ಶೆಟ್ಟಿ ತಿಮರೋಡಿ ರೌಡಿ ಲಿಸ್ಟಿಂದ ಹೋಗುವುದೇ ಇಲ್ಲ ಹೇಳುವಾಗ ಇದು ಇದರ ಹಿಂದೆ ಜನರು ಅರ್ಥ ಮಾಡಬೇಕು, ಯಾಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ರೌಡಿ ಶೀಟರ್ ಅಂತ ಕರೀತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎರಡು ಸಾವಿರದ ಹನ್ನೆರಡನೇ ಇಸವಿಯಲ್ಲಿ ಧರ್ಮಸ್ಥಳ ಸೌಜನ್ಯ ಕೊಲೆ ಪ್ರಕರಣದ ಬಳಿಕ ತನ್ನ ಬೆಂಬಲಿಗರನ್ನು ಒಟ್ಟು ಸೇರಿಸಿ ಸೌಜನ್ಯ ಕೊಲೆ ಪ್ರಕರಣದ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಸದ್ರಿ ಪ್ರಕರಣದಲ್ಲಿ ಸಿಬಿಐ ನ್ಯಾಯಾಲಯವು ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತ ಮೂರರಂದು ಆರೋಪಿಯಾಗಿರುವ ಸಂತೋಷ್ ಎಂಬಾತನನ್ನು ಮಾನ್ಯ ನ್ಯಾಯಾಲಯ ನಿರ್ದೋಷಿ ಎಂದು ತೀರ್ಪು ನೀಡಿದ್ದು, ಈ ಬಳಿಕ ಮಹೇಶ್ ಶೆಟ್ಟಿ ತಿಮೋರು ತಿಮರೋಡಿಯವರು ಇತರ ಸಹಚರರೊಂದಿಗೆ ಸೇರಿಕೊಂಡು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದು, ಮುಂದಿನ ದಿನಗಳಲ್ಲಿ ಧರ್ಮಸ್ಥಳ ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಪ್ರತಿಭಟನೆ ಮತ್ತು ನ್ಯಾಯಕ್ಕಾಗಿ ಜಿಲ್ಲೆಯ ಹೊರಗಡೆ ಕೂಡ ಹೋರಾಟ ನಡೆಸುತ್ತಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುತ್ತಾರೆ ಎಂದು ಪೊಲೀಸ್ ಉಪ ಉಪಾಧೀಕ್ಷಕರು ಬಂಟ್ವಾಳ ಇವರು ಉಲ್ಲೇಖದಂತೆ ಪ್ರಸ್ತಾವನೆ ಸಲ್ಲಿಸ್ ಸಲ್ಲಿಸಿರುತ್ತಾರೆ. ಮಹೇಶ್ ಶೆಟ್ಟಿ ಅವರು ಸೌಜನ್ಯ ಪ್ರಕರಣದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರಂತರ ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವುದು ಇದು ತಪ್ಪಾ? ಇಲ್ಲಿ ತಪ್ಪಾ? ರೌಡಿ ಶೀಟರ್ ಅಂತ ಹೇಳುವುದಾದ್ರೆ ಸೌಜನ್ಯ ಹೋರಾಟಕ್ಕೆ ನ್ಯಾಯ ಕೇಳುವುದು, ಹೋರಾಟ ಮಾಡುವುದಾದ್ರೆ ಎಲ್ಲರೂ ರೌಡಿಗಳಾಗ್ತಾರ? ಹಾಗಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಸೌಜನ್ಯ ಹೋರಾಟ ಮಾಡುವುದಕ್ಕೆ, ಒಂದು ಹೆಣ್ಣಿನ ನ್ಯಾಯ ಕೇಳುವುದಕ್ಕೆ ರೌಡಿ ಲಿಸ್ಟ್ ಅಲ್ಲಿ ಸೇರಿಸುವುದಾದ್ರೆ ಮಹೇಶ್ ಅಣ್ಣ ಎಲ್ಲಿಯಾದ್ರೂ ಅತ್ಯಾಚಾರ ಮಾಡ್ಲಿಕ್ಕೆ ಹೊರಟಿದಾರಾ? ಒಂದು ಹೆಣ್ಣಿನ ನ್ಯಾಯ ಕೇಳುವುದಕ್ಕೂ ಒಂದು ಹೆಣ್ಣಿನ ಅತ್ಯಾಚಾರ ಮಾಡುವುದಕ್ಕೂ ವ್ಯತ್ಯಾಸ ಗೊತ್ತಿಲ್ಲದ ಈ ಒಂದು ಪೊಲೀಸ್ ಅಧಿಕಾರಿಗಳಿಗೆ ನಾವು ಏನ್ ಹೇಳ್ಬೇಕು? ಈ ಪ್ರಸ್ತಾವನೆಯನ್ನು ನೋಡುವಾಗ ನಮಗೆ ಸ್ಪಷ್ಟವಾಗಿ ತಿಳಿತದೆ, ಇದು ಮಹೇಶಣ್ಣನ ಮೇಲೆ ರೌಡಿ ಶೀಟರ್ ಕೇಸ್ ಇದ್ದದಕ್ಕೆ ಅಲ್ಲ, ಅಲ್ಲಿ ಸೌಜನ್ಯ ಹೋರಾಟ ಹತ್ತಿಕ್ಕಬೇಕು, ಸೌಜನ್ಯ ಪ್ರತಿಭಟನೆ ಮಾಡಬಾರ್ದು, ಸೌಜನ್ಯನ ನ್ಯಾಯ ಕೇಳಬಾರ್ದು. ಅದಕ್ಕೋಸ್ಕರ ಈ ಡಿ ಎಸ್ ಪಿ ಅವರು ತರಾತುರಿಯಲ್ಲಿ ಕೇವಲ ಮೂವತ್ತಾರು ಜನರ ಲಿಸ್ಟಲ್ಲಿದ್ದರು ಮಹೇಶಣ್ಣನ ಮೇಲೆ ಒಂದು ರೌಡಿ ಲಿಸ್ಟ್ ಅನ್ನು ತೋರಿಸಿ ಗಡೀಪಾರಿಗೆ ಆದೇಶ ಮಾಡಿದ್ದಾರೆ. ಹಾಗಾಗಿ ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯ ಪರಿಸರಗಳಲ್ಲಿ ಸಹಚರರೊಂದಿಗೆ ಸೇರಿಕೊಂಡು ಸಾರ್ವಜನಿಕ ಶಾಂತಿಭಂಗ ಕೃತ್ಯಗಳಲ್ಲಿ ತೊಡಗಿ ಸಾಮಾಜಿಕ ಸಾಮರಸ್ಯಕ್ಕೆ ತೊಡಕು ಉಂಟು ಮಾಡುವ ಸಾಧ್ಯತೆ ಇತ್ತು. ಈತನ ರೌಡಿ ಚಟುವಟಿಕೆಗಳನ್ನು ನಿಯಂತ್ರಿಸಲು ಬಿ ಎನ್ ಎಸ್ ಅಡಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಪ್ರತಿಭಟನೆ ಮಾಡುತ್ತಿರುವ ಕುರಿತು ಸದ್ರಿಯವರ ವಿರುದ್ಧ ದಾಖಲಾದ ಒಟ್ಟು ಪ್ರಕರಣಗಳಲ್ಲಿ ಅವರ ವರ್ತನೆಯನ್ನು ಈ ಕೆಳಗೆ ಗಮನಿಸಲಾಗುತ್ತದೆ ಎಂದು ಪೊಲೀಸ್ ಉಪಾಧೀಕ್ಷಕರು ಬಂಟ್ವಾಳ ಉಪವಿಭಾಗ ಬಂಟ್ವಾಳ ಇವರು ವರದಿಯನ್ನು ನೀಡಿರುತ್ತಾರೆ. ನಾನು ಡಿ ಎಸ್ ಬಿಗೆ ಯಾವ ಶಬ್ದಗಳಲ್ಲಿ ಉತ್ತರ ಕೊಡಬೇಕಂತ ಗೊತ್ತಾಗುದಿಲ್ಲ. ಮಹೇಶ್ ಶೆಟ್ಟಿಯನ್ನು ನಿಯಂತ್ರಿಸಿಗೋಸ್ಕರ ನೀವು ಈ ರೀತಿ ಕೇಸ್ ಹಾಕುದಾದ್ರೆ ಮಹೇಶ್ ಶೆಟ್ಟಿ ನಿಯಂತ್ರಣ ಮಾಡಲಿಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ನಿಮ್ಮ ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಯಾರಾದರೂ ಹೆಣ್ಣುಗಳನ್ನು ಅತ್ಯಾಚಾರ ಮಾಡ್ಲಿಕ್ಕೆ ಹೊರಟಿದ್ದಾರಾ? ಮಹೇಶ್ ಶೆಟ್ಟಿ ತಿಮರೋಡಿ ಒಂದು ಹೋರಾಟಗಾರರಾಗಿ ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ ನಿಮ್ಮ ಸ್ಟೇಷನಲ್ಲೇ ಪರ್ಮಿಷನ್ ತಗೊಂಡು ಅಲ್ಲಿ ಹೋರಾಟ ಮಾಡಿದರೆ ವಿನಃ ನಿಮ್ಮ ಬೆಳ್ತಂಗಡಿ ಠಾಣೆಯ ಹತ್ತಿರ ಬಂದು ಯಾವುದೇ ಶಾಂತಿ ಭಂಗವಾಗ್ಲಿ ಮಾಡುವ ಮುನ್ನೆಚ್ಚರಿಕೆ ಅಂತ ನೀವು ಹೇಳ್ತೀರಲ್ಲ, ಮುನ್ನೆಚ್ಚರಿಕೆ ಮಹೇಶ್ ಶೆಟ್ಟಿ ಮೇಲೆ ಕೇಸಲ್ಲ. ನಮ್ಗೆ ಹೋರಾಟ ಮಾಡುವಾಗ ಮುನ್ನೆಚ್ಚರಿಕೆ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಂತ ಇತ್ತು. ಯಾಕೆಂದ್ರೆ ನೀವು ಅಲ್ಲಿ ಕುತಂತ್ರಗಳನ್ನು ಮಾಡ್ತಾ ಇದ್ದೀರಿ. ನಮ್ಮ ಹೋರಾಟಗಾರರು ಯಾವುದೇ ಒಂದು ಸಭೆ ಮಾಡ್ಲಿಕ್ಕೆ ಪರ್ಮಿಷನ್ ತಗೊಳ್ಳಿಕ್ಕೆ ಬರುವಾಗ ನೀವೇ ಅಲ್ಲಿ ಡಿ ಎಸ್ ಪಿ ಆಗಿ ಪರ್ಮಿಷನ್ ಕೊಡ್ತಾ ಇರ್ಲಿಲ್ಲ. ಹಾಗಾಗಿ ನಮಗೆ ಮುನ್ನೆಚ್ಚರಿಕೆ ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿಗೆ ಮುನ್ನೆಚ್ಚರಿಕೆ ಇದರಲ್ಲಿ ಕೇಸ್ ಹಾಕುದಲ್ಲ ನೀವು. ನಿಮ್ಮ ಬಗ್ಗೆ ನಮ್ಗೆ ಅಸಹ್ಯ ಅನ್ನಿಸ್ತಾ ಉಂಟು. ಇದುವರೆಗೆ ನಿಮ್ಗೆ ಸಂಬಂಧಪಟ್ಟ, ನೀವು ಡಿ ಎಸ್ ಪಿ ಅವರ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಎಲ್ಲಿಯಾದ್ರೂ ಹೋರಾಟ ಮಾಡುವಾಗ ದೊಂಬಿ ಗಲಾಟೆಗಳು ಅಥವಾ ಯಾವುದಾದ್ರೂ ಸಾರ್ವಜನಿಕ ದೊಂಬಿಗಳು ಆಗಿದ? ಸೌಜನ್ಯ ಹತ್ಯೆ ಪ್ರಕರಣದ ಹಿನ್ನೆಲೆಯಲ್ಲಿ ಸಾರ್ವಜನಿಕವಾಗಿ ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ವ್ಯವಸ್ಥೆಗೆ, ಸಮಾಜದ ಗಣ್ಯರಿಗೆ, ಸರ್ಕಾರಕ್ಕೆ, ಸರ್ಕಾರ ನಡೆಸುತ್ತಿರುವ ಉನ್ನತ ಹುದ್ದೆಯ ರಾಜಕಾರಣಿಗಳಿಗೆ ಅಸಂವಿಧಾನಿಕ ಪದಗಳಿಂದ ತುಚ್ಛವಾಗಿ ಮಾತನಾಡಿರುತ್ತಾರೆ. ಸೌಜನ್ಯ ಹೋರಾಟ ಸಭೆಗಳಲ್ಲಿ ಯಾವುದೇ ಜಾತಿಯನ್ನು ನೋಡದೆ ಸಾರ್ವಜನಿಕವಾಗಿ ಎಲ್ಲರೂ ಹೋರಾಟದಲ್ಲಿ ಭಾಗಿಯಾಗ್ತಿದ್ರು. ಪ್ರತಿಯೊಂದು ಧರ್ಮದವರು ಇಲ್ಲಿ ಬಂದು ಸೇರ್ತಾ ಇದ್ರು. ಯಾವುದೇ ಜಾತಿ ಮತ್ತು ಧರ್ಮಗಳ ನಡುವೆ ಇದುವರೆಗೆ ವೈಷಮ್ಯ ಆಗ್ಲಿಲ್ಲ, ಗಲಾಟೆ ಆಗ್ಲಿಲ್ಲ. ಹಾಗಾದ್ರೆ ನೀವು ಈ ಪ್ರಸ್ತಾವನೆಯಲ್ಲಿ ಯಾವ ಜಾತಿಗಳ ನಡುವೆ ಅವರು ವಿಷಬೀಜ ಬಿತ್ತಿದ್ದಾರೆ, ಯಾವ ಧರ್ಮಗಳ ನಡುವೆ ವಿಷಬೀಜ ಬಿತ್ತಿದ್ದಾರೆ ಅಂತ ನೀವು ಹೇಳ್ಬೇಕು. ಉನ್ನತ ಹುದ್ದೆಯ ರಾಜಕಾರಣಿಗಳಿಗೆ ಮಾತಾಡ್ತಾರೆ ಅಂತ ಹೇಳ್ತೀರಲ್ಲ, ನಿಮ್ಮ ಪೊಲೀಸ್ ಇಲಾಖೆಯ ತಪ್ಪಿನಿಂದ ನೀವು ಮಾಡಿದ ಸಾಕ್ಷ್ಯಗಳನ್ನು ನಾಶ ಮಾಡಿದ್ರಿಂದ ಇವತ್ತು ಸೌಜನ್ಯನಿಗೆ ನ್ಯಾಯ ಸಿಗ್ಲಿಲ್ಲ. ಹಾಗೆ ಹೋರಾಟ ಮಾಡಬೇಕು. ನಿಮ್ಮಂಥ ಪೊಲೀಸ್ ಅಧಿಕಾರಿಗಳು ಇರುವುದಿನ್ ಇರುವುದರಿಂದ, ನಿಮ್ಮಂಥ ಬಂಟ್ವಾಳದಲ್ಲಿ ಡಿ ಎಸ್ ಪಿ ಆಗಿ ಬಂದಂತ ನಿಮ್ಮಂಥ ಅಧಿಕಾರಿಗಳು ಇರುವುದರಿಂದ ಈ ರೀತಿ ಹೋರಾಟಕ್ಕೆ ನೀವು ಬೆಂಬಲ ಕೊಡದೆ ಅವರ ಮೇಲೆ ರೌಡಿ ಲಿಸ್ಟ್ ಹಾಕಿ ಗಡೀಪಾರು ಮಾಡುವುದಕ್ಕೆ ಇದನ್ನು ಪ್ರಶ್ನೆ ಮಾಡುವಂತಿಲ್ವಾ? ಸೌಜನ್ಯ ಹೋರಾಟದಲ್ಲಿ ನಾವು ಸೌಜನ್ಯಳಿಗೆ ಯಾಕೆ ನ್ಯಾಯ ಸಿಗ್ಲಿಲ್ಲ ಅನ್ನೋ ಪ್ರಶ್ನೆ ನಾವು ಕೇಳಬೇಕಿತ್ತು. ಕೋರ್ಟ್ ಅಲ್ಲಿ ಸಹ ಕೋರ್ಟ್ ಅಲ್ಲಿ ಸಹ ನಿಮಗೆ ಮುಖಭಂಗ ಆಗಿದೆ. ಮಾನ್ಯ ನ್ಯಾಯಾಲಯ ಸಹ ಕೂಡ ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಡ ಹಾಕಿದ್ದೇವೆ, ಪೊಲೀಸ್ ಇಲಾಖೆಗಳಿಗೆ ಒತ್ತಡ ಹಾಕಿದ್ದೇವೆ. ನೀವು ಯಾವುದೇ ಅದನ್ನು ಕ್ಯಾರೆ ಮಾಡದೆ ಯಾವುದೇ ಮಾಡ್ತಾ ಇಲ್ಲ ಅಂತ ಹೇಳುವಾಗ ಅದಕ್ಕೆ ಮಹೇಶಣ್ಣೆ ಮಾತಾಡ್ಲೇಬೇಕಲ್ಲ, ಮಹೇಶಣ್ಣ ಮಾತಾಡ್ಲೇಬೇಕಲ್ಲ. ನಿಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಮಾತಾಡಬಾರ್ದು ಹೇಳಿದ್ರೆ ಸೌಜನ್ಯ ಕೇಸ್ ಇದುವರೆಗೆ ಹಳ್ಳ ಹಿಡಿದದ್ದು ನಿಮ್ಮ ಪೊಲೀಸ್ ಅಧಿಕಾರಿ ಮಾಡಿದ ತಪ್ಪಿಂದ. ಇನ್ನು ಅದೇ ರೀತಿ ಆಗ್ಬಾರ್ದು ಅಂತ ಮಾತಾಡ್ತಿದ್ದೇವೆ. ಈಗ ಸರ್ ನೀವು ಅದೇ ಅದಕ್ಕೆ ಹೊರಟಿದ್ದೀರಲ್ಲ ಡಿ ಎಸ್ ಪಿ ಅವರೇ, ನಿಮ್ಮ ಉದ್ದೇಶ ಏನು? ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ರೌಡಿ ಲಿಸ್ಟರ್ ಹಾಕೊಂಡು ಗಡೀಪಾರು ಮಾಡಿದ ಕೂಡಲೇ ಸೌಜನ್ಯನ ಹೋರಾಟ ದಿಕ್ಕು ತಪ್ತದೆ, ಸೌಜನ್ಯನ ಹೋರಾಟ ನಿಲ್ತದೆ ಅಂತ ಎಣಿಸಿದ್ದೀರಾ? ಹಾಗಾದ್ರೆ ಈ ಸೌಜನ್ಯ ಹೋರಾಟದ ದಿಕ್ಕು ತಪ್ಪಿಸ್ಲಿಕ್ಕೆ, ಸೌಜನ್ಯ ಹೋರಾಟ ನಿಲ್ಲಿಸ್ಲಿಕ್ಕೆ ಇದ್ರ ಹಿಂದಿರುವ ಷಡ್ಯಂತ್ರ ಮಾಡುವವರು, ಹುನ್ನಾರ ಮಾಡುವವರು, ನೀವು ಬೆಂಬಲ ಕೊಡುವ ಆ ಪ್ರಬಲರು ಯಾರು ಅಂತ ನಮ್ಗೆ ಹೇಳಿ ಅಲ್ಲ, ಯಾರು ಅಂತ ಹೇಳಿ ಅಲ್ಲ. ನಿಮಗೆ ಮಾತಾಡಬಾರ್ದು, ರಾಜಕಾರಣಿಗಳಿಗೆ ಮಾತಾಡಬಾರ್ದು. ರಾಜಕಾರಣಿಗಳು ಇಷ್ಟು ಬಂದು ಅಲ್ಲಿ ಡಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ಇಷ್ಟಿಷ್ಟು ದೊಡ್ಡ ಸಭೆಗಳು ಮಾಡುವಾಗ ನೀವು ಪರ್ಮಿಷನ್ ಕೊಡ್ತಿದ್ದೀರಲ್ಲ, ಅಲ್ಲಿ ಆಗ ನೀವು ಮುನ್ಸೂಚನೆ ಆಗಿ ಮುನ್ನೆಚ್ಚರಿಕೆಯಾಗಿ ನೀವೇನು ಕ್ರಮ ಕೈತಾ ಕೈಗೊಂಡಿರಿ? ಮೊನ್ನೆ ತಾನೇ ನಿಮ್ಮ ಅಲ್ಲಿ ಬುರುಡೆ ಕೇಸಲ್ಲಿ ಯೂಟ್ಯೂಬರ್ಗಳು ಬಂದು ಅಲ್ಲಿ ನಿಂತಾಗ ಅಲ್ಲಿ ಆ ಗ್ರಾಮದ ರೌಡಿಗಳು ಬಂದು ಹಲ್ಲೆ ಮಾಡಿದ್ರಲ್ಲ, ಆಗ ಮುನ್ನೆಚ್ಚರಿಕೆ ನಿಮ್ಮ ಗುಪ್ತ ಇಲಾಖೆ ಇರ್ಲಿಲ್ವಾ? ನೀವೇನ್ ಆಕ್ಷನ್ ತಗೊಂಡಿರಿ? ಎಲ್ಲಿಯಾದ್ರೂ ಸುಮೋಟ ಕೇಸ್ ಹಾಕಿದ್ರ ನೀವು? ಹಾಕಿಸಿದೀರಾ ನೀವು? ಹಾಕಿಸಿದೀರಾ? ಆಗ ನಿಮ್ಮ ಇಲಾಖೆಗೆ ನಾವು ಪ್ರಶ್ನೆ ಕೇಳ್ಬೇಕಲ್ಲ, ಇಲಾಖೆಗೆ ನಾವು ಮಾತಾಡ್ಬೇಕಲ್ಲ, ಇದನ್ನು ಮೊದಲು ಮಾಡಿ. ಇವರ ಮೇಲೆ ದಾಖಲಾಗಿರುವ ಒಟ್ಟು ಇಪ್ಪತ್ತಾರು ಪ್ರಕರಣಗಳಲ್ಲಿ ಒಟ್ಟು ಹದಿಮೂರು ಪ್ರಕರಣಗಳು ಖುಲಾಸೆಗೊಂಡಿರುತ್ತದೆ. ಇವುಗಳು ಖುಲಾಸೆಯಾಗಲು ಇವರ ರೌಡಿ ಪ್ರವೃತ್ತಿಯೇ ಕಾರಣವಾಗಿರುತ್ತದೆ. ಸದ್ರಿ ಪ್ರಕರಣಗಳ ಫಿರ್ಯಾದಿದಾರರನ್ನು, ಸಾಕ್ಷಿದಾರರನ್ನು ತನ್ನ ದರ್ಪ ಮತ್ತು ರೌಡಿ ಪ್ರವೃತ್ತಿಯಿಂದ ನ್ಯಾಯಾಲಯದಲ್ಲಿ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನು ಹೇಳದೆ ಇರುವಂತೆ ಮಾಡಿ ಪ್ರಕರಣಗಳು ಖುಲಾಸೆಯಾಗುವಂತೆ ಮಾಡಿರುತ್ತಾರೆ ಎಂದು ಉಲ್ಲೇಖದಂತೆ ವರದಿ ಸಲ್ಲಿಸಿರುತ್ತಾರೆ. ನನಗೆ ಈ ಡಿ ಎಸ್ ಪಿಗೆ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಇಪ್ಪತ್ತಾರು ಪ್ರಕರಣಗಳಿತ್ತಂತೆ, ಅದರಲ್ಲಿ ಹದಿಮೂರು ಪ್ರಕರಣಗಳು ಖುಲಾಸೆ ಆಗಿದಂತೆ. ಇಲ್ಲಿ ಮಾತ್ರ ಲಿಸ್ಟಲ್ಲಿ ಸ್ಟೆಲ್ಲಾ ವರ್ಗೀಸ್ರವರಿಗೆ ಕೊಡುವಾಗ ಇಪ್ಪತ್ತಾರು ಕೊಟ್ಟಿದ್ದಾರೆ ಮತ್ತು ಹದಿಮೂರು ಖುಲಾಸೆ ಆಗಿದೆ ಅಂತ ಇವರೇ ಹೇಳ್ತಿದ್ದಾರೆ. ಹಾಗಿದ್ರೆ ಹದಿಮೂರು ಅನ್ನು ಮಾತ್ರ ಕೊಡಬೇಕಿತ್ತು ಇವರು, ಇಪ್ಪತ್ತಾರು ಯಾಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆದ್ರೂ ಇವರು ಹೇಳ್ತಾ ಇದ್ದಾರೆ ಆ ಹದಿಮೂರು ಖುಲಾಸೆ ಆದದ್ದು ಮಹೇಶ್ ಶೆಟ್ಟಿ ತಿಮರೋಡಿ ರೌಡಿ ಆದ ಕಾರಣ ಆ ಫಿರ್ಯಾದುದಾರರನ್ನು ಸಾಕ್ಷಿದಾರರನ್ನು ಹೆದರಿಸಿ ಸಾಕ್ಷಿ ಹೇಳದ ಹಾಗೆ ಮಾಡಿ ಅವರ ಕೇಸುಗಳೆಲ್ಲ ಖುಲಾಸೆ ಆಗಿದಂತೆ. ಅವರನ್ನು ಹೆದರಿಸುವಾಗ ನೀವು ಸಾಕ್ಷಿ ಹಾಕಿದ್ದು ನೀವಲ್ಲ, ಡಿ ಎಸ್ ಪಿ ಅವರೇ ಕೇಸಿಗೆಲ್ಲ ಸಾಕ್ಷಿ ಹಾಕುದು ನೀವಲ್ಲ. ಆ ಸಾಕ್ಷಿ ಹಾಕಿದವರನ್ನು ಹೆದರಿಸುವಾಗ ಫಿರ್ಯಾದರ ಸಾಕ್ಷಿಗೆ ಬಾರದಿರುವ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಮಾಡುವಾಗ ನೀವೇನ್ ಮಾಡಿದಿರಿ? ಕೈ ಕಟ್ಟಿಕೊಂಡು ಕೂತ್ಕೊಳ್ಳಿದ್ದೀರಾ? ಆ ಸಾಕ್ಷಿದಾರರಿಗೆ ರಕ್ಷಣೆ ಕೊಟ್ಟುಕೊಂಡು ಕೋರ್ಟಿಗೆ ಕಳಿಸಿ ಆ ಸಾಕ್ಷಿ ಹೇಳಿಸ್ಬೇಕಿತ್ತಲ್ಲ, ನಿಮ್ಗೆ ಹೇಳಲಿಕ್ಕೆ ಅಸಹ್ಯ ಆಗುದಿಲ್ಲ. ಹಾಗಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಈಗ ಇಪ್ಪತ್ತಾರು ಕೇಸಲ್ಲಿ ಹದಿಮೂರು ಖುಲಾಸೆ ಆಗಿದೆ, ಇನ್ನು ಹನ್ನೆರಡನ್ನು ಯಾಕೆ ಇಟ್ಟಿದ್ದಾರೆ? ಅದನ್ನು ಸಹ ಫಿರ್ಯಾದಾರರಿಗೆ ಮತ್ತು ಸಾಕ್ಷಿದಾರರಿಗೆ ತಾನು ರೌಡಿ ಅಂತ ತೋರಿಸ್ಕೊಂಡು ಸಾಕ್ಷಿ ಹೇಳದಾಗೆ ಮಾಡ್ಬೋದಲ್ಲ. ಈಗ ನಿಮ್ಮ ಸ್ಟೇಷನ್ಗೆ ತುಂಬಾ ಕೇಸ್ ಕೊಡ್ಲಿಕ್ಕೆ ಬರುವವರನ್ನು ನಿಲ್ಲಿಸ್ಬೋದಲ್ಲ, ಮಹೇಶ್ ಶೆಟ್ಟಿ ಮಹೇಶ್ ಶೆಟ್ಟಿ ನಿಲ್ಲಿಸ್ಬೋದಿತ್ತಲ್ಲ. ಹಾಗಾಗಿ ಗಡಿಪಾರು ಮಾಡ್ಲಿಕ್ಕೆ ಹೊರಟಿದ್ದೀರಾ? ಅಸಹ್ಯ ಅನ್ನಿಸ್ತಾ ಉಂಟು ಡಿ ಎಸ್ ಪಿ ಅವರೇ. ಇದು ನೀವು ಕೊಟ್ಟ ದಾಖಲಾತಿ ಅದು ಇಪ್ಪತ್ತಾರರಲ್ಲಿ ಹದಿಮೂರು ಖುಲಾಸೆ, ಅದು ಮಹೇಶ್ ಶೆಟ್ಟಿಯೇ ಖುಲಾಸೆ ಮಾಡಿದಂತೆ. ಹಾಗಾದ್ರೆ ಇಷ್ಟೆಲ್ಲ ಕೇಸಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಯಾಕೆ ವಕೀಲರನ್ನು ನೇಮಕ ಮಾಡಬೇಕು? ಬೇಕಾಬಿಟ್ಟಿ ಕೇಸ್ ಹಾಕ್ತಾ ಇದ್ದೀರಲ್ಲ, ಹೈಕೋರ್ಟಿಗೆ ಹೋಗ್ತಿದ್ದಾರೆ, ಎಲ್ಲೆಲ್ಲಿ ಕೇಸ್ ಹಾಕ್ತಿದ್ದೀರಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ರೌಡಿಸಂ ತೋರಿಸ್ಕೊಂಡು ಅವರ ಹುಡುಗರನ್ನೆಲ್ಲ ಹಿಡ್ಕೊಂಡು ಆ ಕೇಸನ್ನು ಸಾಕ್ಷಿ ಹೇಳುವವರನ್ನು ನಿಲ್ಲಿಸಬಹುದಿತ್ತು. ಅಲ್ಲಿ ಮಾತ್ರ ಅಲ್ಲ, ನಿಮ್ಮ ಠಾಣೆಗಳಿಗೆ ಸಹ ಬಂದು ರೌಡಿಸಂ ತೋರಿಸಿ ಯಾಕೆ ಕೇಸ್ ಹಾಕ್ತಾರೆ ಅಂತ ನಿಮ್ಮ ಮೇಲೆ ಸಹ ಅವರಿಗೆ ರೌಡಿಸಂ ತೋರಿಸಬಹುದಿತ್ತಲ್ಲ. ನೀವು ಯಾವ ಪೊಲೀಸ್ ಇಲಾಖೆಯವ್ರಿ? ನೀವೊಂದು ಡಿ ಎಸ್ ಪಿ ಆಗಿ ಈ ರೀತಿ ವರ್ತಿಸ್ತಾ ಇದ್ದೀರಲ್ಲ. ಎಷ್ಟೋ ರೌಡಿ ಲಿಸ್ಟ್ ಇದ್ದವರದ್ದು ಕೇಸ್ ಖುಲಾಸೆ ಆಗ್ತದೆ. ಹಾಗಾದ್ರೆ ಕೋರ್ಟಲ್ಲಿ ಎಲ್ಲ ಜಡ್ಜ್ಗಳು ಆ ರೀತಿ ಖುಲಾಸೆ ಮಾಡ್ತಾರ? ಇವರು ರೌಡಿಗಳು, ಇವರು ಸಾಕ್ಷಿಯನ್ನು ಬರ್ಲಿಕ್ಕೆ ಬಿಡ್ಲಿಲ್ಲ, ಹಾಗಾಗಿ ಖುಲಾಸೆ ಮಾಡ್ತಿದ್ದೇನಂತ ನಿಮ್ಗೆ ಹೇಳಲಿಕ್ಕೂ ನೀವೊಂದು ಪೊಲೀಸ್ ಅಧಿಕಾರಿಯಾಗಿ ಈ ರೀತಿ ಒಂದು ದಾಖಲೆ ಕೊಡುವಾಗ ನಮ್ಗೆ ನೀವು ಡಿ ಎಸ್ ಪಿ ಆಗಿ, ಪೊಲೀಸ್ ಇಲಾಖೆ ಡಿ ಎಸ್ ಪಿ ಆಗಿ ಕರ್ತವ್ಯ ಮಾಡ್ತೀರಾ ಅಥವಾ ನಾನು ಹೇಳಿದಾಗೆ ಯಾವುದೋ ಪ್ರಬಲರಿಗೆ ನೀವು ಬೆಂಬಲ ಕೊಡ್ತಿದ್ದೀರಾ? ಇಲ್ಲಿ ಡಿ ಎಸ್ ಪಿ ಬಂಟ್ವಾಳ ಇವರ ಪ್ರಸ್ತಾವನೆಯಲ್ಲಿ ತಿಳಿಸಿದ್ದಾರೆ, ಸಂತೋಷ್ ರಾವ್ ನಿರಪರಾಧಿಯಾಗಿ ಬಂದ ನಂತರ ಮಹೇಶ್ ಶೆಟ್ಟಿ ತಿಮರೋಡಿಯವರು ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡಲು ಪ್ರಾರಂಭಿಸಿದ್ದಾರೆ.
ಇಲ್ಲಿ ಡಿ ಒ ಎಸ್ ಪಿಗೆ ನಾನು ಪ್ರಶ್ನೆ ಕೇಳಬೇಕು, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕಂತ ಮಹೇಶ್ ಶೆಟ್ಟಿ ತಿಮರೋಡಿ ತಂಡ ಹೋರಾಟ ಮಾಡಿದ್ದಾರೆ, ಧರ್ಮಸ್ಥಳದ ವಿರುದ್ಧ ಅಂತ ಹೋರಾಟ ಮಾಡಲು ಪ್ರಾರಂಭಿಸಿದಾದ್ರೆ ಆ ದಾಖಲೆಯನ್ನು ನೀವು ಕೊಡಬೇಕು. ನೀವೊಂದು ಡಿ ಒ ಎಸ್ ಪಿ ಆಗಿ ದಾಖಲೆ ಇಲ್ಲದೆ ಮಾತಾಡೋದು ಸರಿಯಲ್ಲ. ಯಾವುದೇ ಹೋರಾಟದಲ್ಲಿ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡಿದೆ ವಿನಃ ಧರ್ಮಸ್ಥಳದ ವಿರುದ್ಧ ಯಾವುದೇ ಹೋರಾಟಗಳು ಆಗ್ಲಿಲ್ಲ. ನೀವು ಹೇಳ್ತಾ ಇದ್ದೀರಿ ಬೆಳ್ತಂಗಡಿ ಮತ್ತೆ ಉಜಿರೆಯಲ್ಲಿ ಹಾಗೂ ಇತರ ಕಡೆಗಳಲ್ಲಿ ಕಾನೂನು ಬಾಹಿರ ಹೋರಾಟ ಪ್ರತಿಭಟನೆ ನಡೆಸಿರುತ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸೌಜನ್ಯ ಹೋರಾಟ ಕಾನೂನು ಬಾಹಿರವಾಗಿ ಅಲ್ಲ, ಪ್ರತಿಯೊಂದು ಪೊಲೀಸ ಇಲಾಖೆಗಳಲ್ಲಿ, ನಿಮ್ಮದೇ ಇಲಾಖೆಗಳಲ್ಲಿ ಪರ್ಮಿಷನ್ ತಗೊಂಡು ಹೋರಾಟ ಮಾಡ್ತಿದ್ರು. ನೀವು ಕಾನೂನು ಬಾಹಿರ ಹೋರಾಟ ಮಾಡುವುದಾದ್ರೆ ನಿಮ್ಮ ಇಲಾಖೆಯ ಪೊಲೀಸ್ ಅಧಿಕಾರಿಗಳು ಆ ದಿವಸ ಸತ್ತಿದ್ರ, ಅಥವಾ ನೀವು ಡಿ ಒ ಎಸ್ ಪಿ ಬೆಳ್ತಂಗಡಿಯಲ್ಲಿ ಇರುವವರು ಉಜಿರೆಯಲ್ಲಿ ಬೆಳ್ತಂಗಡಿಯಲ್ಲಿ ಸೌಜನ್ಯ ಪರ ಹೋರಾಟ ಮಾಡುವಾಗ ನೀವು ಅಲ್ಲಿ ಇರ್ಲಿಲ್ವಾ? ನೀವು ಆ ಊರಲ್ಲಿ ಇದ್ರಲ್ಲ, ಬಂಟ್ವಾಳದ ಡಿ ಒ ಎಸ್ ಪಿ ಆಗಿ ನಾವು ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಈ ಒಂದು ಹೋರಾಟ ಮಾಡುವಾಗ ಪರ್ಮಿಷನ್ ಕೊಡದೆ ನಿಮ್ಮ ಪೊಲೀಸ್ ಇಲಾಖೆ ಕೈಕಟ್ಟಿ ಕೂತಿತ್ತಾ? ಬಾಕಿದಕ್ಕೆಲ್ಲ ನೀವು ಓಡೋಡಿ ಬರ್ತಿದ್ರಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ವಿದೌಟ್ ಪರ್ಮಿಷನ್ ಇಷ್ಟು ಸಭೆ ಸೇರುವಾಗ ನೀವು ಬಂಟ್ವಾಳದ ಡಿ ಒ ಎಸ್ ಪಿ ಏನ್ ಮಾಡ್ಕೊಂಡಿದ್ದೀರಿ? ಈ ಪ್ರಶ್ನೆಯನ್ನು ನಾವು ಎತ್ತಬೇಕಲ್ಲ. ಈಗ ನೀವು ಇದರಲ್ಲಿ ಉಲ್ಲೇಖ ಮಾಡ್ತಿದ್ದೀರಲ್ಲ, ಕೋರ್ಟಿಗೆ ಕೊಡುವ ಈ ಒಂದು ಇದರಲ್ಲಿ ಪ್ರಸ್ತಾವನೆ ಮಾಡಿಕೊಂಡು ನೀವು ಅವರು ಕಾನೂನು ಬಾಹಿರವಾಗಿ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳುವಾಗ ನೀವು ಆ ಕಾನೂನು ಬಾಹಿರವಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಪರ್ಮಿಷನ್ ತಗೊಂಡ ಆ ಲೆಟರ್ ಅನ್ನು ಕೊಡಬೇಕಿತ್ತು ನೀವು ಕೋರ್ಟಿಗೆ, ಅದು ಯಾಕೆ ಕೊಡ್ಲಿಲ್ಲ ಡಿ ಎಸ್ ಪಿ ಅವರೇ? ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಇವರು ಸಹಚರರೊಂದಿಗೆ ಸೇರಿಕೊಂಡು ಸಾಮರಸ್ಯ ತೊಡಕುಂಟು ಮಾಡುವ ಸಾಧ್ಯತೆ ಇದ್ದು ಅಂದ್ರೆ ಅಂದ್ರೆ ಇವತ್ತು ಮಳೆ ಬರುವ ಸಂಭವ ಇದೆ ಅಂತ ಹೇಳ್ತೇವಲ್ಲ, ಆ ರೀತಿಯವರದ್ದು ಸಾಮರಸ್ಯ ಕೆಡುವ ಸಾಧ್ಯತೆ ಇದೆ ಅಂತ. ನೀವು ಬೆಳ್ತಂಗಡಿ ಮತ್ತು ಉಜಿರೆದು ಹೋರಾಟ ಮಾತ್ರ ನೋಡಿದೀರಾ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎರಡ್ ಸಾವಿರದ ಇಪ್ಪತ್ತ ಮೂರರಂತ ಕೇವಲ ಬೆಳ್ತಂಗಡಿ ಮತ್ತು ಉಜಿರೆ ಅಲ್ಲ, ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಸಹ ಹೋರಾಟ ಮಾಡಿದ್ರು, ಇಲ್ಲಿ ಮಂಗಳೂರಲ್ಲಿ ಹೋರಾಟ ಮಾಡಿದ್ರು, ಎಲ್ಲೂ ಶಾಂತಿ ಭಂಗ ಆಗ್ಲಿಲ್ಲ, ಸಾಮರಸ್ಯ ಕೆದ ಹಾಳಾಗ್ಲಿಲ್ಲ. ಇಲ್ಲಿ ಸಾಕ್ಬೇಕಿತ್ತಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಆಗ ಕಮಿಷನರ್ ಇದ್ರು, ಇಲ್ಲಿ ಪರ್ಮಿಷನ್ ಕೊಟ್ಟಿದ್ರು, ಯಾವುದೇ ಆಕ್ಷೇಪಣೆ ಇರಲಿಲ್ಲ. ಕದ್ರಿ ವಠಾರದಲ್ಲಿ ಮಾಡುವಾಗ ಯಾವುದೇ ಶಾಂತಿ ಭಂಗ ಆಗ್ಲಿಲ್ಲ. ಕೇವಲ ನಿಮ್ಮ ಬೆಳ್ತಂಗಡಿಯಲ್ಲಿ ಉಜಿರೆಯಲ್ಲಿ ನೀವಿರುವ ಸ್ಥಾನದಲ್ಲಿ ಮಾತ್ರ ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟ ಮಾಡಿದ್ರೆ ಸಾಮರಸ್ಯ ಹಾಳಾಗ್ತದ? ಹಾಗಾದ್ರೆ ಉಡುಪಿಯಲ್ಲಿ ಮಾಡುವಾಗ ಅಲ್ಲಿ ಎಸ್ ಪಿ ಅವರಿದ್ರು, ಮೊದಲು ಉಡುಪಿಯಲ್ಲಿ ಮಾಡುವಾಗ ಅರುಣ್ ಕುಮಾರ್ ಎಸ್ ಪಿ ಅವರಿದ್ರು, ಅಲ್ಲಿ ಹೋರಾಟ ಮಾಡುವಾಗ ಶಾಂತಿ ಭಂಗ ಆಗ್ಲಿ ಏನಾಗ್ಲಿಲ್ಲ. ಇಲ್ಲಿ ನಿಮ್ಗೆ ಈಗ ನೀವು ಡಿ ಎಸ್ ಪಿ ಇಲ್ಲಿ ಬಂಟ್ವಾಳದಲ್ಲಿ ಇದ್ದ ಕೂಡಲೇ ಅಲ್ಲಿ ಶಾಂತಿ ಭಂಗ ಆಗುದಾದ್ರೆ ಯಾವುದೋ ಒಂದು ಶಾಂತಿ ಭಂಗ ಕೇಸ್ ಉಂಟಾ? ಅಥವಾ ಯಾವ್ದಾದ್ರು ಅಲ್ಲಿ ಹಲ್ಲೆ ಆಗಿದೆ, ಗಲಾಟೆ ಆಗಿದೆ? ಇಷ್ಟು ಸಾರ್ವಜನಿಕ ಸಭೆ ಆಗುವಾಗ ನಿಮ್ಮ ಪೊಲೀಸ್ ಇಲಾಖೆಯವರು ಬರ್ತಾ ಇದ್ರಲ್ಲ, ಅಲ್ಲಿ ನೋಡ್ಲಿಕ್ಕೆ ಬರ್ತಿದ್ರಲ್ಲ, ಯಾವುದೋ ಒಂದು ಸಭೆಯಲ್ಲಿ ಹಲ್ಲೆ ದೊಂಬಿ ಅಥವಾ ಜಾತಿ ಜಾತಿಗಳ ನಡುವೆ ವೈಷಮ್ಯ ಅಥವಾ ಧರ್ಮಗಳ ನಡುವೆ ವೈಷಮ್ಯ ಯಾ ಎಲ್ಲಿಯಾದ್ರೂ ಇತ್ತಾ? ಎಲ್ಲಿಯಾದ್ರೂ ಒಂದು ಸಭೆಗಳಲ್ಲಿ ಐದು ಸಾವಿರ ಹತ್ತು ಸಾವಿರ ಜನರು ಬಂದು ಸೇರುದಾದ್ರೆ ಜನರೇನು ಡೊಂಬರಾಟ ನೋಡ್ಲಿಕ್ಕೆ ಬರ್ತಿದ್ರ? ಎಲ್ಲಿಯಾದ್ರೂ ಒಂದೇ ಒಂದು ದಿವಸ ಸೌಜನ್ಯ ಹೋರಾಟ ಸಭೆಯಲ್ಲಿ ಯಾರಿಗ ನೀವು ಹೇಳಿದಿರಲ್ಲ ಧರ್ಮಸ್ಥಳಕ್ಕೆ ಮಾತಾಡ್ತಾರಂತ, ಧರ್ಮಸ್ಥಳದ ಬಗ್ಗೆ ಅವಾಚ್ಯವಾಗಿ ಬೈಯುವುದಾಗ್ಲಿ ಘೋಷಣೆ ಕೂಗುದಾದ್ರೂ ಎಲ್ಲಿಯೋ ಮಾಡಿದ್ರ? ಹಾಗಾಗಿ ನಿಮ್ಗೆ ಆವತ್ತೇ ನಿಮ್ಗೆ ಕೇಸ್ ಮಾಡ್ಬೋದಿತ್ತಲ್ಲ. ನೀವು ಮಾಡುವ ಉದ್ದೇಶದಿಂದ ಮಾಡಬಹುದು ಅಂತ ಹೇಳುವಾಗ ಇಷ್ಟು ಹೋರಾಟಗಳು ಆಗಿದೆ ಅಲ್ಲ. ಎಲ್ಲಿಯಾದ್ರೂ ಒಂದು ಶಾಂತಿ ಭಂಗ ಕೇಸ್ ಉಂಟ? ನೀವು ಕೊಡಬಹುದಿತ್ತಲ್ಲ. ಇದು ಕೊಡುವಾಗ ಇಷ್ಟು ಕಡೆಗಳಲ್ಲಿ ಹೋರಾಟ ಮಾಡುವಾಗ ಶಾಂತಿ ಭಂಗ ಆಗಿದೆ, ಸಾಮರಸ್ಯ ಕೆದಡಿದೆ, ಧರ್ಮ ಧರ್ಮಗಳ ನಡುವೆ ವೈಷಮ್ಯ ಮಾಡಿದ್ದಾರೆ, ಜಾತಿ ಜಾತಿ ನಡುಗಳ ಇವರು ವೈಷಮ್ಯ ತಂದಿಟ್ಟಿದ್ದಾರೆ ಅಂತ ಒಂದೇ ಒಂದು ಕೇಸ್ ಉಂಟಾ? ನೀವು ಹಾಗಾದ್ರೆ ಇದರಲ್ಲಿ ಪ್ರಸ್ತಾವನೆ ಮಾಡಿದಾದ್ರೆ ನೀವು ದಾಖಲೆ ಇಡಬೇಕಲ್ಲ. ನೀವೊಂದು ಡಿ ಎಸ್ ಪಿ ಆಗಿ ಇದನ್ನು ಕೊಡುವಾಗ, ಈ ಪ್ರಸ್ತಾವನೆ ಕೊಡುವಾಗ ಪೂರಕವಾದ ದಾಖಲೆ ಇಡದೆ ಹೇಗೆ ಕೊಟ್ಟಿರಿ ನೀವು? ನೀವು ಹೇಳಿದಿರಲ್ಲ, ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚೋದನಾಕಾರಿ ಹೇಳಿಕೆ ನೀಡಿ ಗುಂಪುಗಳ ನಡುವಿನ ಸೌಹಾರ್ದಕ್ಕೆ ಬಾಧಕವಾಗುವಂತೆ ವೈರತ್ವ ತರಿಸ್ತಾರೆ, ದ್ವೇಷ ತರಿಸ್ತಾರಂತ. ನಿಮ್ಮ ಬೆಳ್ತಂಗಡಿ ಠಾಣೆಯಲ್ಲಿ ಬೇಕಾದಷ್ಟು ನಾವು ಸಾಮಾಜಿಕ ಜಾಲತಾಣಗಳ ಕೇಸುಗಳನ್ನು ತಂದು ಕೊಡ್ತಿದ್ದೇವಲ್ಲ. ತಾಕತ್ತಿದ್ರೆ ಕೆಲವು ಕೇಸುಗಳನ್ನು ಹ್ಯಾಂಡಲ್ ಮಾಡಿ. ನಾವು ಪ್ರತಿಯೊಂದಕ್ಕೂ ಎಸ್ ಪಿ ಅವರನ್ನು ಭೇಟಿಯಾಗಿ ಎಸ್ ಪಿ ಅವರು ನಂತರ ಬೆಳ್ತಂಗಡಿ ಠಾಣೆಗೆ ಫೋನ್ ಮಾಡಿ ಹೇಳುವ ಬದಲು ನೀವು ಡಿ ಎಸ್ ಪಿ ಅವರು ಅಲ್ಲಿಗೆ ಏನಕ್ಕೆ ಕೂತಿದ್ದೀರಿ? ನೀವು ಸರ್ಕಾರದ ಹಣ ತಗೊಂಡು, ಜನರ ಸಂಬಳ ತಗೊಂಡು ನೀವು ಅಲ್ಲಿ ಚೇರ್ ಬಿಸಿ ಮಾಡಿ ಕೂತ್ಕೊಳ್ಳಿಕ್ಕೆ ಕೇವಲ ಇದೊಂದು ಕೇಸಿಗೆ ಮಹೇಶ್ ಶೆಟ್ಟಿ ಮೇಲೆ ಗಡೀಪಾರು ಮಾಡ್ಲಿಕ್ಕೆ ಮಾತ್ರ ನೀವು ಅಲ್ಲಿ ಬಂಟ್ವಾಳದಲ್ಲಿ ಡಿ ಎಸ್ ಪಿ ಆಗಿದ್ದೀರಾ? ಎಲ್ಲ ಕೇಸುಗಳನ್ನು ಅವಲೋಕನೆ ಮಾಡ್ಬೇಕಲ್ಲ. ನೀವು ಮಹೇಶ್ ಶೆಟ್ಟಿ ಮೇಲೆ ಸುಳ್ಳು ಕೇಸ್ ಹಾಕಿದನ್ನು ಈ ಲಿಸ್ಟಿಂದ ಯಾಕೆ ತೆಗ್ದಿರಿ? ಅದನ್ನು ತೋರಿಸ್ಬೇಕಿತ್ತಲ್ಲ, ನಾವು ಸುಳ್ಳು ಕೇಸ್ ಹಾಕಿದ್ದೇವೆ ಅಂತ. ಹಾಗಾದ್ರೆ ಈ ಕೇಸುಗಳಲ್ಲಿ ಎಷ್ಟು ನೀವು ಸುಳ್ಳು ಕೇಸ್ ಹಾಕಿದ್ರಿ ಅಂತ ನಮ್ಗೆ ಅರ್ಥ ಆಗ್ತದಲ್ಲ. ಬೇಕಾ ಬಿಟ್ಟಿ ನೀವು ಸುಳ್ಳು ಕೇಸುಗಳನ್ನು ಹಾಕಿಕೊಂಡು ಮಹೇಶ್ ಶೆಟ್ಟಿ ಮೇಲೆ ಹತ್ತು ಕೇಸುಂಟು, ಹದಿಮೂರು ಕೇಸುಂಟು ಹೇಳುವಾಗ ನಮ್ಮ ಮೇಲೂ ಬೇಕಾದಷ್ಟು ಕೇಸುಗಳು ಉಂಟಲ್ಲ, ಗಡಿಪಾರು ಮಾಡಿಸ್ತೀರಾ? ನಮ್ಮ ಮೇಲೂ ಸೌಜನ್ಯ ಹೋರಾಟ ಮಾಡುವಾಗ ಬೇಕಾದಷ್ಟು ಹೈಕೋರ್ಟ್ ಅಲ್ಲಿ, ಸೆಷನ್ ಕೋರ್ಟ್ಗಳಲ್ಲಿ ಕೇಸ್ ಉಂಟು, ಇಲ್ಲಿ ಸಹ ಕೇಸ್ ಉಂಟಲ್ಲ. ಹಾಗಾದ್ರೆ ಎಲ್ಲರ ಮೇಲೆ ನೀವು ಹೋರಾಟಗಾರರ ಮೇಲೆ ಕೇಸ್ ಹಾಕೊಂಡು ಗಡಿಪಾರು ಅಂತ ಹೇಳುವಾಗ ಅಸಹ್ಯ ಆಗ್ತಾ ಉಂಟಲ್ಲ. ರೌಡಿ ಲಿಸ್ಟ್ ರೌಡಿ ಲಿಸ್ಟ್ ಹೇಳುವಾಗ ಲಿಸ್ಟ್ ತೆಗೀರಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ರೌಡಿಗಳಿದ್ದಾರೆ, ಬೇರೆ ಎಲ್ಲಿದು ಬೇಡ, ನಿಮ್ಮ ಬೆಳ್ತಂಗಡಿ ಠಾಣೆಗೆ ಸಂಬಂಧಪಟ್ಟ ರೌಡಿ ಲಿಸ್ಟರ್ಗಳನ್ನು ತೆಗೀರಿ. ಎಷ್ಟು ಜನವನ್ನು ನೀವು ಗಡೀಪಾರು ಮಾಡಿದ್ದೀರಿ? ಮೂವತ್ತೈದು ಜನರನ್ನು ಯಾಕೆ ಸುಮ್ಮನೆ ಕುತ್ಕೊಳ್ಳಿಸಿದ್ದೀರಿ? ಗಡೀಪಾರು ಮಾಡ್ಲಿಕ್ಕೆ ಆದೇಶ ಕೊಟ್ಟದ್ದು ಕೋಮು ಸಾಮರಸ್ಯ ಕೆಡುವುದಕ್ಕೆ, ಕೋಮು ಸಂಘರ್ಷ ಬರಬಾರ್ದು ಅಂತ. ಮಹೇಶ್ ಶೆಟ್ಟಿ ತಿಮ್ಮರೋಡಿ ಯಾವ ಕೋಮು ಸಂಘರ್ಷ ಮಾಡ್ತಾ ಇದ್ದಾರೆ? ಸೌಜನ್ಯ ಹೋರಾಟದಲ್ಲಿ ಯಾರಾದ್ರೂ ಕೋಮು ಗಲಭೆ ಆಗಿ ಆಸ್ಪತ್ರೆಗೆ ಹೋಗಿದ್ದಾರಾ? ನಿಮ್ಮದೇ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲ ಮೊನ್ನೆ ಆ ಪೆಟ್ಟು ತಿಂದು ಹಲ್ಲೆ ಮಾಡಿ ರೌಡಿಗಳು ಬಂದು ಆ ಧರ್ಮಸ್ಥಳದ ವಿರುದ್ಧ ನೀವು ಅಂತ ಮಾತಾಡೋದು ನಾವು ಹೇಳ್ತೀರಲ್ಲ, ಆ ಧರ್ಮಸ್ಥಳದಲ್ಲಿ ಮೊನ್ನೆ ರೌಡಿಗಳು ಹಲ್ಲೆ ಮಾಡಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗುವಾಗ ಒಂದು ದಿವಸ ನೀವು ಬಂದು ನೋಡಿದ್ರ? ಆ ಯೂಟ್ಯೂಬರ್ನ ಅಡ್ಮಿಟ್ ಆದಾಗ ನೀವು ಅವರನ್ನು ಕರೆದು ಮಾಹಿತಿ ತಗೊಂಡಿರ ನೀವು ಏನಾಗಿದೆ ಅಂತ? ಒಂದೇ ಒಂದು ಎಫ್ I R ದಾಖಲಿಸಲಿಕ್ಕೆ ಯೋಗ್ಯತೆ ಇಲ್ಲದ ಡಿ ಎಸ್ ಪಿ ಅವರು ನೀವು ಯಾರ ಕೊಟ್ಟ ಈ ಸೆಕ್ ಇದು ಕೇಸುಗಳನ್ನು ಹಾಕೊಂಡು ನೀವು ಕಳಿಸಿಕೊಡ್ತಿದ್ದೀರಲ್ಲ ಪ್ರಸ್ತಾವನೆ ಅಂತ. ಇದನ್ನು ನೀವು ಕೂಲಂಕಷವಾಗಿ ಪರಿಶೀಲನೆ ಮಾಡದೆ ಬಾಯಿಗೆ ಬಂದಾಗೆ ನೀವು ಕಳಿಸುದಲ್ಲ. ನಿಮ್ಮನ್ನು ಡಿ ಎಸ್ ಪಿ ಅನ್ನಿಕ್ಕೂ ನಮಗೆ ಅಸಹ್ಯ ಆಗ್ತಾ ಉಂಟು. ಯಾವುದೇ ಒಂದು ಕೇಸ್ ಕಳಿಸುದು ನಿಮ್ಮನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಕೇವಲ ಯಾರ್ದ ಪ್ರಬಲರಿಗೋಸ್ಕರ ನೀವೇ ಇಲ್ಲಿ ಹೇಳಿದಿರಲ್ಲ ಧರ್ಮಸ್ಥಳದ ವಿರುದ್ಧ ಮಾಡ್ತಿದ್ದೀರಂತ, ಯಾವ ಆಧಾರದಲ್ಲಿ ನೀವು ಹೇಳ್ತಾ ಇದ್ದೀರಿ ಧರ್ಮಸ್ಥಳದ ವಿರುದ್ಧ ಅಂತ?
ಹಾಗಾದ್ರೆ ನೀವು ತಾಕತ್ತಿದ್ರೆ ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡಿ ಅಲ್ಲ. ಇಲ್ಲಿ ನಾವು ಪ್ರಶ್ನೆ ಕೇಳಬೇಕಾಗಲ್ಲ. ಒಬ್ಬ ವ್ಯಕ್ತಿಗೆ ಸೌಜನ್ಯ ಹೋರಾಟದಲ್ಲಿ ಒಂದು ನ್ಯಾಯಕ್ಕೋಸ್ಕರ, ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಾಗ ನೀವು ಗಡೀಪಾರು ಮಾಡುವುದಾದ್ರೆ ಇನ್ನು ಯಾರು ಹೋರಾಟ ಮಾಡುವಂತಿಲ್ವಾ? ದಕ್ಷಿಣ ಕನ್ನಡದ ಜಿಲ್ಲೆಯವರಿಗೆ ಜಿಲ್ಲೆಯವರಿಗೆ ಇಲ್ಲಿನ ಜನರಿಗೆ ನಾನು ಹೇಳಲೇಬೇಕು. ನೋಡಿ, ಇದುವರೆಗೆ ನಾವು ಮಾತಾಡ್ಲಿಲ್ಲ, ಯಾತಕ್ಕೋಸ್ಕರ ಗಡೀಪಾರು ಅಂತ ಜನರಿಗೆ ಮಾಹಿತಿ ಕೊಡ್ಲಿಲ್ಲ. ಇವತ್ತು ಮಾಹಿತಿ ಕೊಟ್ಟದ್ದು ಇಲ್ಲಿ ಸ್ಟೇ ಆರ್ಡರ್ ಬಂದ ನಂತರ ಇವರ ಹಣೆ ಬರ ನಾವು ಹೇಳಬೇಕಾಗ್ತದೆ. ಯಾತಕ್ಕೋಸ್ಕರ ಮಹೇಶ್ ಶೆಟ್ಟಿ ತಿಮ್ಮರೋಡಿಗೆ ಮಾತ್ರ ಇದೊಂದು ಒತ್ತಡ, ಯಾಕೆ ಗಡೀಪಾರು ಮಾಡಬೇಕು ಅಂತ. ಇಲ್ಲಿ ಮ ಇವರ ಮುಖ್ಯ ಈ ಡಿ ಎಸ್ ಪಿದ ಉದ್ದೇಶ ಇರುವುದೇ ಸೌಜನ್ಯನ ಹೋರಾಟ ನಿಲ್ಲಿಸ್ಲಿಕ್ಕೆ, ಸೌಜನ್ಯನ ಸಭೆ ಆಗ್ಬಾರ್ದು, ಸೌಜನ್ಯನ ಸಭೆಗೆ ಪರ್ಮಿಷನ್ ಕೊಡಬಾರ್ದು. ಮೊನ್ನೆ ಅಲ್ಲಿ ಹುಡುಗರೊಂದು ಹೋರಾಟಕ್ಕೆ ಸಹ ಪರ್ಮಿಷನ್ ತಗೊಳ್ಳಿಕ್ಕೆ ಹೋಗುವಾಗ ಬೆಳ್ತಂಗಡಿಯಲ್ಲಿ ಯಾವುದಕ್ಕೂ ಪರ್ಮಿಷನ್ ಸಿಗುದಿಲ್ಲ. ಬೆಳ್ತಂಗಡಿಯಲ್ಲಿ ರಾಜಕಾರಣಿಗಳು ಬಂದು ಹುಚ್ಚರಾಗಿ ಕುಣಿಯುವಾಗ, ನಲಿಯುವಾಗ, ಅಲ್ಲಿ ದ್ವೇಷ ಹುಟ್ಟಿಸುವಾಗ ಅಲ್ಲಿಗೆ ಪರ್ಮಿಷನ್ ಕೊಡ್ಲಿಕ್ಕೆ ಗೊತ್ತುಂಟು. ಇವರ ದಂಡೆ ಹೋಗಿ ಅವರಿಗೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೊಡ್ಲಿಕ್ಕೆ ಗೊತ್ತುಂಟು. ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಾಗ ನಾಚಿಕೆ ಆಗ್ತದೆ ನಿಮ್ಗೆ. ಒಂದು ನಾಲ್ಕು ಪೊಲೀಸ್ ಪೇದೆಗಳನ್ನು ಕೊಡ್ಲಿಕ್ಕೆ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಹಣ ಕಟ್ಟಿ ರಿಸಿಪ್ಟ್ ಮಾಡಬೇಕು. ನೀವು ಹೇಳ್ತೀರಲ್ಲ ಕಾನೂನು ಬಾಹಿರವಾಗಿ ಇವರು ಹೋರಾಟ ಮಾಡ್ತಿದ್ರು, ಪರ್ಮಿಷನ್ ತಗೊಳ್ತಾ ಇರ್ಲಿಲ್ಲ, ಸಾಮರಸ್ಯ ಕೇಳ್ತಾ ಇದ್ರಂತ. ನಿಮ್ಮ ಇಲಾಖೆಗಳಲ್ಲಿ ಆರ್ ಟಿ I ದಾಖಲೆ ನಾವು ಕೇಳ್ತೇವೆ. ಎಷ್ಟು ಹೋರಾಟಗಳಿಗೆ ಎಲ್ಲ ಕಡೆಯಲ್ಲಿ ನೀವು, ಎಷ್ಟು ಪಂಚಾಯತ್ಗಳಲ್ಲಿ ನೀವು ಸ್ಟೇಷನ್ ಅಲ್ಲಿ ಹಣ ಕಟ್ಟಿಸಿದ್ದೀರಿ. ಒಂದು ಪೊಲೀಸ್ನ ಖರ್ಚಿ, ಇಷ್ಟು ಜನ ಬರುವಾಗ ನಮ್ಗೆ ಪೊಲೀಸ್ನ ಖರ್ಚು ಬೇಕು ಅಂತ ನಿಮ್ಮ ಇಲಾಖೆ ಬೇಡಿ ಸೌಜನ್ಯ ಹೋರಾಟದಲ್ಲಿ ನೀವು ಹಣ ಪಡ್ಕೊಂಡಿದ್ದೀರಿ. ಇದನ್ನು ತೋರಿಸ್ಬೇಕಿತ್ತಲ್ಲ ಈ ಪ್ರಸ್ತಾವನೆಯಲ್ಲಿ, ಈ ದಾಖಲೆಯಲ್ಲಿ ತೋರಿಸ್ಬೇಕಿತ್ತಲ್ಲ, ನಾವು ಹೋರಾಟ ಮಾಡ್ಲಿಕ್ಕೆ ಪರ್ಮಿಷನ್ ತಗೊಂಡಿದ್ದೇವೆ. ಅದನ್ನ ಯಾಕೆ ಹೇಳಲಿಲ್ಲ ನೀವು? ಅದನ್ನ ಯಾಕೆ ಮುಚ್ಚಿಟ್ಟಿದ್ದೀರಿ? ಇವರಿಗೆ ಸ್ಟೆಲ್ಲಾ ವರ್ಗಿಸಿ ಕೊಡುವಾಗ ಇಪ್ಪತ್ತಾರು ಕೇಸುಗಳಲ್ಲಿ ಇಷ್ಟು ಮುಗ್ಧ ಅಧ್ಯಾಯ ಅಂತ ಹೇಳುವವರು, ಇಷ್ಟು ಮುಗ್ದಿದೆ, ಇಷ್ಟು ಉಳಿದಿದೆ ಅಂತ ಹೇಳುವವರು, ಇವರು ಪೊಲೀಸ್ ಸ್ಟೇಷನ್ಗೆ ಸೌಜನ್ಯ ಹೋರಾಟ ಮಾಡುವಾಗ ಪರ್ಮಿಷನ್ ತಗೊಂಡು ಇಷ್ಟು ಹಣ ಕಟ್ಟಿದ್ದಾರೆ, ಅದನ್ನು ದಾಖಲೆ ಕೊಡಬೇಕಿತ್ತಲ್ಲ ಡಿ ಎಸ್ ಪಿ ಅವರೇ. ಕಾನೂನು ಬಾಹಿರವಾಗಿ ಎಲ್ಲಿ ನಾವು ಹೋರಾಟ ಮಾಡಿದ್ದೇವೆ? ನೀವು ಮಾಡ್ಲಿಕ್ಕೆ ಬಿಡ್ತೀರಾ? ಹಾಗಾದ್ರೆ ನಾವು ಸಹ ಮಾತಾ ನಾವು ಸಹ ಮಾಡ್ತೇವಲ್ಲ. ನಿಮ್ಮ ಹತ್ರ ಪರ್ಮಿಷನ್ ಇಲ್ಲದೆ ನಾವು ಬೆಳ್ತಂಗಡಿಯಲ್ಲಿ ಒಂದು ಸಭೆ ಮಾಡ್ತೇವೆ, ಹಾಕಿ ನೀವು ಕೇಸಲ್ಲ ಕಾನೂನು ಬಾಹಿರ ಅಂತ. ಪರ್ಮಿಷನ್ ಇದ್ದದಕ್ಕೆ ನೀವು ಕಾನೂನು ಬಾಹಿರ ಅಂತ ಹೇಳಿಕೊಂಡು ನೀವು ಇವರ ಮೇಲೆ ಕೇಸ್ ಹಾಕುದಾದ್ರೆ, ಪರ್ಮಿಷನ್ ಇಲ್ಲದಾದ್ರೆ ಮಾಡಿ ಅಲ್ಲ, ಎಲ್ಲ ಹೋರಾಟಗಾರರ ಮೇಲೆ ಕೇಸ್ ಹಾಕಿ ಅಲ್ಲ. ನಾನು ಜನರಿಗೆ ತಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ ನೋಡಿ, ಇವರು ಮಹೇಶ್ ಶೆಟ್ಟಿಯನ್ನು ಗಡೀಪಾರು ಮಾಡುವ ಉದ್ದೇಶ ಬೇರೆ ಏನಿಲ್ಲ, ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ ಇದ್ರೆ ಉಲ್ಲೇಖ ಮಾಡಿದ್ದಾರೆ. ಸಂತೋಷ್ ರಾವ್ ನಿರಪರಾಧಿ ಆಗಿ ಬಂದ ನಂತರ ಎರಡು ಸಾವಿರದ ಇಪ್ಪತ್ತ ಮೂರರ ನಂತರ ಮಹೇಶ್ ಅಣ್ಣ ಹೋರಾಟ ಮಾಡಿದ್ದಾರೆ. ಒಂದು ವೇಳೆ ಹೋರಾಟ ಮಾಡಿದ್ರೆ ಮುನ್ನೆಚ್ಚರಿಕೆಯಾಗಿ ಇವರ ಮೇಲೆ ಕೆಲವು ನಾವು ಕೇಸ್ ಹಾಕಿದ್ದೇವೆ. ಯಾಕೆಂದ್ರೆ ಮುನ್ನೆಚ್ಚರಿಕೆಯಾಗಿ ಇವರು ಕೇಸ್ ಹಾಕುದು. ಇವರಿಗೆ ಮಾಡಿದ ಕೇಸುಗಳಿಗೆ ಯಾವನಾದ್ರೊಬ್ಬ ಹಲ್ಲೆ ಮಾಡಿದ್ರೆ ಅಥವಾ ಅತ್ಯಾಚಾರ ಮಾಡಿದ್ರೆ ಅದನ್ನು ತನಿಖೆ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ, ಮಾಡಿದ ನಂತರ ಇವರಿಗೆ ಮಾಡ್ಲಿಕ್ಕೆ ಇಲ್ಲ. ಇವರು ಮುನ್ನೆಚ್ಚರಿಕೆ ಹಾಗಿದ್ರೆ ಸೌಜನ್ಯನ ಅತ್ಯಾಚಾರ ಆಗ್ಲಿಕ್ಕೆ ಇರ್ತಾ ಇರ್ಲಿಲ್ಲಲ್ಲ ಮುನ್ನೆಚ್ಚರಿಕೆ ಮಾಡಿಕೊಂಡ್ರೆ. ಧರ್ಮಸ್ಥಳ ಗ್ರಾಮದಲ್ಲಿ ಯಾವ ರೀತಿಯ ಪುಂಡು ರೌಡಿಗಳಿದ್ದಾರೆ, ಯಾವ ರೀತಿಯ ಅತ್ಯಾಚಾರಿಗಳಿದ್ದಾರೆ ಅಂತ ಅವರ ಮೇಲೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ರೆ ಇಷ್ಟು ಅತ್ಯಾಚಾರಗಳು, ಇಷ್ಟು ಹೆಣ್ಣಿನ ಕೊಲೆಗಳಾಗ್ತಾ ಇರ್ಲಿಲ್ಲಲ್ಲ.
ನಾನು ಜನರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಅವಸ್ಥೆ ನೋಡಿ. ಮೂವತ್ತಾರು ಜನರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ಮೇಲೆ ಮಾತ್ರ ಈ ಗಡೀಪಾರು ಆದೇಶ ಕೇವಲ ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ ನ್ಯಾಯ ಕೇಳಿದ್ದಾರೆ. ಆದ್ರೆ ನಾನು ಇವತ್ತೊಂದು ಡಿ ಎಸ್ ಪಿಗೆ ಪ್ರಶ್ನೆ ಕೇಳಬೇಕು, ಮಹೇಶ್ ಅಣ್ಣನ ಮೇಲೆ ಇರುವುದು ಈಗ ಹನ್ನೆರಡು ಕೇಸುಗಳು, ಇಪ್ಪತ್ತಾರು ಕೇಸಲ್ಲಿ ನೀವೇ ಹೇಳಿದಿರಿ ಇನ್ನು ಹನ್ನೆರಡು ಕೇಸುಗಳು ಬಾಕಿ ಅಂತ. ಅದೇ ಗ್ರಾಮದ ಒಬ್ಬ ಪ್ರಬಲ ವ್ಯಕ್ತಿಯಾಗೆ ಮುನ್ನೂರ ಐವತ್ತ ನಾಲ್ಕು ಕ್ರಿಮಿನಲ್ ಕೇಸ್ ಇರುವಾಗ ಆತನನ್ನು ಗಡೀಪಾರು ಎಲ್ಲಿಗೆ ಭಾರತ ದೇಶ ಬಿಟ್ಟು ಅಂಡಮಾನಿಗೆ ಕಳಿಸ್ಬೇಕಲ್ಲ? ತಾಕತ್ತಿದ್ರೆ ಮಾಡಿ ತೋರಿಸಿ ಅಲ್ಲ ಈ ಆದೇಶವನ್ನು. ಒಬ್ಬ ಪ್ರಬಲ ವ್ಯಕ್ತಿ ಇದ್ದು ಆದೇಶ ಮಾಡಿ ತೋರಿಸಿ ಅಲ್ಲ. ನಿಮಗೆ ನಾನು ದಾಖಲೆ ತಂದು ಕೊಡ್ತೇನೆ. ಮುನ್ನೂರ ಐವತ್ತು ಕ್ರಿಮಿನಲ್ ಕೇಸ್ಗಳ ಒಬ್ಬ ಪ್ರಬಲ ವ್ಯಕ್ತಿ ನಿಮ್ಮದೇ ಬೆಳ್ತಂಗಡಿ ಗ್ರಾಮದ ಆ ಒಂದು ಧರ್ಮಸ್ಥಳ ಗ್ರಾಮದಲ್ಲಿ ಒಬ್ಬ ಪ್ರಬಲ ವ್ಯಕ್ತಿ ಇದ್ದಾನಲ್ಲ, ಅವನಿಗೆ ಗಡೀಪಾರು ಆದೇಶ ಮಾಡಿ. ಆ ನಂತರ ನಾವು ನಿಮ್ಗೆ ಸೆಲ್ಯೂಟ್ ಕೊಡ್ತೇವೆ. ಕೇವಲ ಒಂದು ಜುಜುಬಿ ಯಾವುದೋ ಒಂದು ಹೋರಾಟ ಮಾಡುವುದಕ್ಕೆ ಮುನ್ನೆಚ್ಚರಿಕೆಗೋಸ್ಕರ ನೀವು ಬಿ ಎನ್ ಎಸ್ ಆಕ್ಟ್ ಅಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಕೇಸ್ ಆಗ್ತಾ ಹೋಗುದು. ಆ ಇದ್ದ ನಿಜವಾದ ಮುನ್ನೂರ ಐವತ್ತ ನಾಲ್ಕು ಕೇಸ್ಗಳನ್ನು ಸ್ಟಡಿ ಮಾಡಿ ಇವರು ಸ್ಟೆಲ್ಲಾ ವರ್ಗೀಸ್ರವರಿಗೆ ಒಂದು ಆದೇಶ ಮಾಡಿ ಗಡೀಪಾರು ಮಾಡ್ಲಿಕ್ಕೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ ಕೇವಲ ಮುನ್ನೂರ ಐವತ್ನಾಲ್ಕು ಕೇಸ್ ಹೇಳುವಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ ಆತನನ್ನು ಭಾರತ ಬಿಟ್ಟೆ ನೀವು ಕಳಿಸ್ಬೇಕಲ್ಲ. ತಾಕತ್ತಿದ್ರೆ ಆ ಗಡೀಪಾರಿಗೆ ಆದೇಶ ಮಾಡಿ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಲ್ಲ, ನಾವು ಮಹೇಶ್ ಅಣ್ಣನಿಗೆ ಗುಬ್ಬಿ ಅಂತ ಹೇಳಲಿಕ್ಕೂ ನಾನು ಇಷ್ಟಪಡುದಿಲ್ಲ. ಯಾಕೆಂದ್ರೆ ಭಯ ಪಡ್ತೀರಿ ನೀವು, ಯಾಕೆ ಗೊತ್ತಿಲ್ಲ. ಅತ್ಯಾಚಾರಿಗಳು ಮಾತ್ರ ಮಹೇಶ್ ಅಣ್ಣನ್ನು ಭಯ ಪಡಬೇಕು. ನಿಜವಾದ ಒಂದು ಗಂಡಸ್ತನ ಇದ್ದವರು ಮಹೇಶ್ ಶೆಟ್ಟಿಯನ್ನು ಭಯ ಪಡುವುದಿಲ್ಲ. ಯಾರು ಅತ್ಯಾಚಾರಿಗಳು ಇರ್ತಾರೆ ಅವರಿಗೆ ಮಾತ್ರ ಭಯ. ಯಾಕೆಂದ್ರೆ ಯಾವಾಗೊಮ್ಮೆ ಮಹೇಶ್ ಶೆಟ್ಟಿ ಬಾಯಿ ಮುಚ್ಚಿಸ್ಬೇಕು, ಮಹೇಶ್ ಶೆಟ್ಟಿಗೆ ಕೇಸಿನ ಮೇಲೆ ಕೇಸ್ ಹಾಕ್ಬೇಕು, ಮಹೇಶ್ ಅಣ್ಣನ್ನು ಗಡೀಪಾರು ಮಾಡಬೇಕು. ಯಾಕೆ ಮಹೇಶ್ ಶೆಟ್ಟಿ ಮೇಲೆ ಒಂದಾದ್ರೂ ಅತ್ಯಾಚಾರ ಕೇಸುಂಟಾ? ಅಥವಾ ಯಾರನ್ನು ಲೂಟಿದ ಕೇಸುಂಟಾ? ಯಾರ್ದು ಕೊಳ್ಳೆ ಹೊಡೆದ ಕೇಸುಂಟಾ? ಅಥವಾ ಎಷ್ಟೋ ಜನರ ಪಾಪದವರ ಜಾಗವನ್ನು ಒಳಗಾಕಿದ ಕೇಸುಂಟಾ? ಅಂತ ಕೇಸುಗಳಿದ್ರೆ ಹೇಳಿ. ಆ ರೌಡಿ ಅಂತ ನಾವು ಒಪ್ಕೊಳ್ತಿದ್ದೇವೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು. ಯಾವುದೋ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಮಾಡ್ಲಿಲ್ಲ ಮಹೇಶ್ ಶೆಟ್ಟಿ. ಹಾಗಾಗಿ ಹೆಣ್ಣಿನ ರಕ್ಷಣೆಗೆ ಒಬ್ಬ ರೌಡಿ ನಿಂತರು ನಾವು ಅದನ್ನು ಬೆಂಬಲಿಸ್ತೇವೆ, ನಿಮ್ಮ ಲಿಸ್ಟಿಂದ ಅಲ್ಲ. ಆ ರೌಡಿಗೂ ನಾವು ಗೌರವ ಕೊಡ್ತೇವೆ. ನಿಮ್ಮಂತ ಪೊಲೀಸ್ ಅಧಿಕಾರಿಗಳ ಈ ಮಾಡಿದ ಈ ಒಂದು ತಪ್ಪಿನಿಂದಾಗಿ ಸೌಜನ್ಯನಿಗೆ ನ್ಯಾಯ ಸಿಕ್ಕುವುದಿಲ್ಲಲ್ಲ. ಹಾಗಾಗಿ ನಿಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಿದ ತಪ್ಪನ್ನು ಸರಿ ಮಾಡ್ಲಿಕ್ಕೆ ರೌಡಿಗಳು ಬರ್ಬೇಕಲ್ಲ. ನೀವು ಯಾವ ರೌಡಿ ಲಿಸ್ಟ್ ಹಾಕಿದ್ರು ನಾವೇನು ನಿಮ್ಮ ಪೊಳ್ಳು ಬೆದರಿಕೆ ಹೆದರುವವರಲ್ಲ. ನಾವು ಹೋರಾಟಗಾರರು, ಎಲ್ಲದಕ್ಕೂ ರೆಡಿಯಾಗಿದ್ದೇವೆ. ನಮ್ಮ ಮೇಲೂ ಬೇಕಾದಷ್ಟು ಕೇಸುಗಳಿವೆ, ನಮಗೂ ದ್ವೇಷ ರೋಷ ಅಂತ ಬರ್ತದೆ. ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ನಿಜವಾಗಿ ನೀವು ನಮಗೆ ಕೆ ನಿಜವಾಗಿ ಕೆಲಸ ಮಾಡದೇ ಇರುವಾಗ ನಮಗೂ ನೋವು ಅನ್ನಿಸ್ತದೆ. ನಿಮ್ಮನ್ನಲ್ಲಿ ಸುಮ್ಮನೆ ತಂದು ಕುತ್ಕೊಳ್ಳಿಸಿದಲ್ಲ. ನೀವು ಡಿ ವೈ ಎಸ್ ಪಿ ಅವರು ಇಂಥದೆಲ್ಲ ಕೊಡುವಾಗ ಸ್ಟೇಷನಿಗೆ ಹೋಗಿ ನೀವು ತನಿಖೆ ಮಾಡಬೇಕು, ಯಾವ ಕೇಸ್ ಯಾವುದಕ್ಕೆ ಇದ್ದದ್ದು ಅಂತ. ಅದರ ರಿಯಾಲಿಟಿ ನೋಡಬೇಕು. ಮಾಧ್ಯಮಗಳಲ್ಲಿ ಕೂತು ಎಲ್ಲರೂ ಬೊಗಳೆ ಬಿಡ್ತಿದ್ದಾರೆ. ಮೊನ್ನೆಯಿಂದ ಮಹೇಶ್ ಶೆಟ್ಟಿ ತಿಮರೋಡಿಗೆ ಗಡೀಪಾರು ಇಪ್ಪತ್ತಾರು ಕೇಸುಗಳು, ಬಾಕಿದೆಲ್ಲ ನೀವು ಹೇಳ್ತೀರಲ್ಲ ನಾವು ದಾಖಲೆ ಇಟ್ಕೊಂಡು ಮಾತಾಡುದು, ನಾವೆಲ್ಲ ರಿಸರ್ಚ್ ಮಾಡಿದ್ದೇವೆ ಅಂತಲ್ಲ. ಇಪ್ಪತ್ತಾರು ಕೇಸುಗಳು ಯಾವುದಂತ ದಾಖಲೆ ತೆಗಿಬೇಕಿತ್ತು, ಅಲ್ಲಿ ಮಾಧ್ಯಮಗಳಲ್ಲಿ ಮಾತಾಡ್ಬೇಕಿತ್ತಲ್ಲ.
ಬಾಯಿಗೆ ಬಂದದನ್ನ ಅಲ್ಲಿ ಪ್ರಶ್ನೆ ಕೇಳ್ಕೊಂಡು ಯಾವ್ದೋ ಹುಚ್ಚರನ್ನೆಲ್ಲ ಕುತ್ಕೊಳಿಸಿ ಸೌಜನ್ಯನ ಕೇಸ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಹೋಗ್ತೀರಲ್ಲ ಮಾಧ್ಯಮದವರು. ನೋಡಿ, ಮಹೇಶಣ್ಣನ ಗಡೀಪಾರು ಗಡೀಪಾರು ಹೇಳಿದವರು ಇವತ್ತಲ್ಲಿ ಒದರಿಯಲ್ಲ ಮಾಧ್ಯಮದಲ್ಲಿ ಮಹೇಶಣ್ಣನ ಗಡೀಪಾರಿಗೆ ಸ್ಟೇ ಬಂದಿದೆ. ಒಂದಾದ್ರೂ ಮಾಧ್ಯಮಗಳಲ್ಲಿ ಬರ್ತದ ನಿಮ್ದು ಮಹೇಶಣ್ಣನ ಗಡೀಪಾರು ಸ್ಟೇ ಆಗಿದೆ ಅಂತ? ಅಥವಾ ಇಪ್ಪತ್ತಾರು ಕೇಸುಗಳು ಮಹೇಶಣ್ಣನ ಮೇಲೆ ಯಾಕೆ ಹಾಕಿದ್ದಾರೆ ಅಂತ ಒಂದು ದಿವಸ ನೀವು ವಿಶ್ಲೇಷಣೆ ಮಾಡಿದೀರಾ? ಮಾಡಿದೀರಾ? ಎಲ್ಲೂ ಅತ್ಯಾಚಾರ ಕೇಸುಗಳಿಲ್ಲ, ಕೊಲೆಗಳಿಲ್ಲ, ಯಾರನ್ನ ಲೂಟಿದ ಕೇಸುಗಳಿಲ್ಲ, ಅಕ್ರಮ ಚಟುವಟಿಕೆಗಳಿಲ್ಲ, ಯಾವುದೂ ಇಲ್ಲಲ್ಲ. ಒಂದು ದಿವಸ ಕೂತು ವಿಶ್ಲೇಷಣೆ ಮಾಡಿ. ನಾನು ಅವಳಿಗೆ ಹೇಳ್ತಾ ಇದ್ದೇನೆ, ಒಬ್ಳು ಹೆಣ್ಣಾಗಿ, ಆರ್ ಕನ್ನಡದವಳು, ಬಾಕಿ ಎಲ್ಲರನ್ನು ಹುಚ್ಚರನ್ನು ಕೂತ್ಕೊಳ್ಳಿಸಿ ಮಾತಾಡ್ತೀಯಲ್ಲ, ಸೌಜನ್ಯನ ಕೇಸ್ ದಿಕ್ಕು ತಪ್ಪಿಸ್ತೀಯಲ್ಲ, ಮಹೇಶಣ್ಣನ ಗಡಿಪಾರಿನ ಬಗ್ಗೆ ಮಾತಾಡು. ಮಾತಾಡಲ್ಲ. ಯಾಕೆ ಗಡಿಪಾರು ಮಾಡಿದ್ದಾರೆ ಅವರ ಮೇಲಿನ ಕೇಸನ್ನು ಒಂದು ದಿವಸ ಈ ಕಾರ್ಯಕ್ರಮ ಮಾಡು. ಇಪ್ಪತ್ತಾರು ಕೇಸುಗಳಲ್ಲಿ ಯಾವ್ದು ಅತ್ಯಾಚಾರ ಕೇಸ್ ಉಂಟಂತ ನೋಡು.